ಆತ್ಮೀಯ ಪತ್ರಕರ್ತ ಮಿತ್ರರೇ, ಈ ಒಂದು ದಿನದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸುವುದೇನೆಂದರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆಯನ್ನು ಮಾಡಿ ವಿದ್ಯುತ್ ಸಂಪರ್ಕ ನೀಡ್ತಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಅದಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಸ- ಸರ್ವೋಚ್ಚ ನ್ಯಾಯಾಲಯವು ಒ ಸಿ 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 ಇಲ್ಲದೆ ಯಾವುದೇ ವಿದ್ಯುತ್ ಸಂಪರ್ಕವನ್ನು ವಾಣಿಜ್ಯ ಅಥವಾ ಇತರ ಸಂಪರ್ಕಗಳಿಗೆ ನೀಡಬಾರದು ಅಂತ ಆದೇಶ ಮಾಡಿದ್ರು ಕೂಡ ನಮ್ಮ ಚೆಸ್ಕಾಂ ಎ ಡಬಲ್ ಇ ಜಗದೀಶ್ ಅವರು, ಎ ಇ ಸೋಮಶೇಖರ್ ಅವರು ಈ ವಿದ್ಯುತ್ ಸಂಪರ್ಕವನ್ನು ಹುಣಸೂರು ನಗರದ ಪಾಂಡುಕುಮಾರ್ ಸಿ ಎಂಬ ವ್ಯಕ್ತಿ ವ್ಯಕ್ತಿಗೆ ಕಾಪಿ ವರ್ಕ್ಸ್ನಲ್ಲಿ ವಿದ್ಯುತ್ ಸಂಪರ್ಕ ನೀಡಿ ಕಡಿತಗೊಳಿಸಿ ಕಡಿತಗೊಳಿಸಿರ್ತಾರೆ. ಮತ್ತು ಇನ್ನೊಬ್ಬರು ಸುಜಯ್ ಕುಮಾರ್ ಅಂತೇಳಿ ಅವರು ಕೂಡ ನಗರ ನಗರದ ಒಳಗಿರ್ತಕ್ಕಂಥ ಕಾಪಿ ವರ್ಕ್ಸ್ ಇದರಲ್ಲಿ ಇದ್ದಾರೆ, ಅವರು ಕೂಡ ವಿದ್ಯುತ್ ಸಂಪರ್ಕವನ್ನು ನೀಡಿರ್ತಾರೆ. ಮತ್ತು ಹಾಗೆಯೇ ಹುಣಸೂರು ನಗರ ನಗರದ ಏನು ಮೈದಾನ ಪಕ್ಕದಲ್ಲಿರ್ತಕ್ಕಂಥ ಒಂದು ಬಿಗ್ ಮೋರ್ಗೆ ವಿದ್ಯುತ್ ಸಂಪರ್ಕವನ್ನು ಕೊಟ್ಟಿರ್ತಾರೆ, ಅದನ್ನು ಯಾವುದೇ ರೀತಿ ಕಡಿತಗೊಳಿಸಿರುವುದಿಲ್ಲ. ಹಾಗೆಯೇ ಇದಕ್ಕೆಲ್ಲದಕ್ಕೂ ಕೂಡ ಸಿ ಸಿ ಒ ಸಿ ಇಲ್ಲದೆ ವಿದ್ಯುತ್ ಸಂಪರ್ಕ ನೀಡಿರುವುದು ಕಾನೂನು ಬಾಹಿರ. ಹಾಗಾಗಿ ಅದನ್ನು ವಿದ್ಯುತ್ ಸಂಪರ್ಕ ಕಡಿತಗೊಳಿಸಬೇಕು ಮತ್ತು ಎ ಇ ಮತ್ತು ಸೋಮಶೇಖರ್ ವಿರುದ್ಧ, ಎ ಡಬ್ಲ್ಯೂ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ನಾನು ಆ, ಮಾನ್ಯ ಚೆಸ್ಕಾಂ ಎಮ್ ಡಿ ಮುನಿಗೋಪಾಲ್ ಸಾಹೇಬರಲ್ಲಿ ವಿನಂತಿಯನ್ನು ಮಾಡ್ತೇನೆ. ನನ್ನ ಹೆಸರು ಸತೀಶ್ ಅಂತೇಳಿ, ಮಾಹಿತಿ ಹಕ್ಕು ಮತ್ತು ಮಾನವ ಹಕ್ಕು ಸಂರಕ್ಷಣಾ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಇದ್ದೀನಿ. ಈ ಆದೇಶವನ್ನು ಮೀರಿ ವಾಣಿಜ್ಯ ಬಳಕೆಗೆ ವಿದ್ಯುತ್ ಸಂಪರ್ಕ ನೀಡುವುದು ಕಾನೂನು ಬಾಹಿರ. ಮತ್ತು ಅದರ ವಿಚಾರವಾಗಿ ಡಿ ಸಿ ಅವ್ರಿಗೂ ಕೂಡ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಡಿ ಸಿ ಅವರು ಕೂಡ ಏನು ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸು ಕೂಡ ಮಾಡಿರ್ತಾರೆ. ಅದು ಕೂಡ ಇಲ್ಲಿ ಕಾಪಿ ಇದೆ, ತಾವು ಟ್ರೈ ಮಾಡಿ ನೋಡ್ಬೋದು. ವಿರುದ್ಧ ಹಿರಿಯ ಅಧಿಕಾರಿಗಳು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಚೆಸ್ಕಾಮ್ ಎಮ್ ಡಿ ಇರ್ಬೋದು, ಡಬಲ್ ಇ ಇರ್ಬೋದು, ಎಸ್ ಸಿ ಅವರು ಇರ್ಬೋದು, ಇವ್ರಿಗೆಲ್ಲರೂ ಕೂಡ ಕಂಪ್ಲೇಂಟ್ ನಾನು ಕೊಟ್ಟಿದ್ದೇನೆ, ದೂರು ಕೊಟ್ಟಿದ್ದೇನೆ ಕೂಡ ಇಲ್ಲಿದ್ದಾವೆ.